ರೇಣುಕಸ್ವಾಮಿ ಡೆತ್ ಆದಾಗ ನಿಮ್ಮ ನಿಯೋಗ ಹೋಗಿ 5 ಲಕ್ಷ ರೂಪಾಯಿ ಹಣ ಕೊಟ್ಟು ಅವರಿಗೆ ಸಮಾಧಾನ ಮಾಡಿ ಬಂದಿದ್ರಿ. ಹಾಗಾಗಿ ನಿಮ್ ಕಲಾವಿದರು ಅವರು ವಿಚಾರವಾಗಿ ಸ್ವಲ್ಪ ಏನ್ ನಿರ್ಧಾರ ತಗೋಬಹುದು ಸರ್? ಏನಾದ್ರು ಪ್ಲಾನ್ ಇದೆಯಾ?
ಸರ್, ಈಗ ಹೋಗ್ತಾ ಇದ್ವಿ ಸರ್. ಹೋಗಿ ಬಂದ್ಮೇಲೆ ನಿರ್ಣಯ ತಗೊಂಡು ಮಾಡ್ತೀವಿ ಸರ್.
ಈಗ ಅಲ್ಲ, ಮಾಡೋದು ಮಾಡೋಣ ಸರ್.
ಸರ್, ನೀವು ಬಹಳ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಯಾಕೆಂದ್ರೆ ಉಮೇಶ್ ಅವರು ಇವತ್ತಿನ ಕಲಾವಿದರಲ್ಲ. ಏನಮ್ಮ, ಇವತ್ತಿನವರಲ್ಲ. ಅವರ ಕೊಡುಗೆ ನಾವು ಮರೀಲಿಕ್ಕೆ ಸಾಧ್ಯವಿಲ್ಲ. ಖಂಡಿತವಾಗ್ಲೂ ಉಮೇಶ್ ಅವ್ರ ಜೊತೆ ಉದ್ಯಮ ನಿವೃತ್ತ ನಾವೆಲ್ಲರೂ ಕೂಡ ಇದ್ದೀವಿ ಸರ್. ಇಡೀ ಇಡೀ ಉದ್ಯಮ ಅವ್ರ ಜೊತೆ ಇದೆ ಸರ್.
ರೇಣುಕಸ್ವಾಮಿ ಡೆತ್ ಆದಾಗ ನಿಮ್ಮ ನಿಯೋಗ ಹೋಗಿ 5 ಲಕ್ಷ ರೂಪಾಯಿ ಹಣ ಕೊಟ್ಟು ಅವರಿಗೆ ಸಮಾಧಾನ ಮಾಡಿ ಬಂದಿದ್ರಿ. ಹಾಗಾಗಿ ನಿಮ್ ಕಲಾವಿದರು ಅವರು ವಿಚಾರವಾಗಿ ಸ್ವಲ್ಪ ಏನ್ ನಿರ್ಧಾರ ತಗೋಬಹುದು ಸರ್? ಏನಾದ್ರು ಪ್ಲಾನ್ ಇದೆಯಾ?
ಸರ್, ಈಗ ಹೋಗ್ತಾ ಇದ್ವಿ ಸರ್. ಹೋಗಿ ಬಂದ್ಮೇಲೆ ನಿರ್ಣಯ ತಗೊಂಡು ಮಾಡ್ತೀವಿ ಸರ್.
ಈಗ ಅಲ್ಲ, ಮಾಡೋದು ಮಾಡೋಣ ಸರ್.
ಸರ್, ನೀವು ಬಹಳ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಯಾಕೆಂದ್ರೆ ಉಮೇಶ್ ಅವರು ಇವತ್ತಿನ ಕಲಾವಿದರಲ್ಲ. ಏನಮ್ಮ, ಇವತ್ತಿನವರಲ್ಲ. ಅವರ ಕೊಡುಗೆ ನಾವು ಮರೀಲಿಕ್ಕೆ ಸಾಧ್ಯವಿಲ್ಲ. ಖಂಡಿತವಾಗ್ಲೂ ಉಮೇಶ್ ಅವ್ರ ಜೊತೆ ಉದ್ಯಮ ನಿವೃತ್ತ ನಾವೆಲ್ಲರೂ ಕೂಡ ಇದ್ದೀವಿ ಸರ್. ಇಡೀ ಇಡೀ ಉದ್ಯಮ ಅವ್ರ ಜೊತೆ ಇದೆ ಸರ್.
ರೇಣುಕಸ್ವಾಮಿ ಡೆತ್ ಆದಾಗ ನಿಮ್ಮ ನಿಯೋಗ ಹೋಗಿ 5 ಲಕ್ಷ ರೂಪಾಯಿ ಹಣ ಕೊಟ್ಟು ಅವರಿಗೆ ಸಮಾಧಾನ ಮಾಡಿ ಬಂದಿದ್ರಿ. ಹಾಗಾಗಿ ನಿಮ್ ಕಲಾವಿದರು ಅವರು ವಿಚಾರವಾಗಿ ಸ್ವಲ್ಪ ಏನ್ ನಿರ್ಧಾರ ತಗೋಬಹುದು ಸರ್? ಏನಾದ್ರು ಪ್ಲಾನ್ ಇದೆಯಾ?
ಸರ್, ಈಗ ಹೋಗ್ತಾ ಇದ್ವಿ ಸರ್. ಹೋಗಿ ಬಂದ್ಮೇಲೆ ನಿರ್ಣಯ ತಗೊಂಡು ಮಾಡ್ತೀವಿ ಸರ್.
ಈಗ ಅಲ್ಲ, ಮಾಡೋದು ಮಾಡೋಣ ಸರ್.
ಸರ್, ನೀವು ಬಹಳ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಯಾಕೆಂದ್ರೆ ಉಮೇಶ್ ಅವರು ಇವತ್ತಿನ ಕಲಾವಿದರಲ್ಲ. ಏನಮ್ಮ, ಇವತ್ತಿನವರಲ್ಲ. ಅವರ ಕೊಡುಗೆ ನಾವು ಮರೀಲಿಕ್ಕೆ ಸಾಧ್ಯವಿಲ್ಲ. ಖಂಡಿತವಾಗ್ಲೂ ಉಮೇಶ್ ಅವ್ರ ಜೊತೆ ಉದ್ಯಮ ನಿವೃತ್ತ ನಾವೆಲ್ಲರೂ ಕೂಡ ಇದ್ದೀವಿ ಸರ್. ಇಡೀ ಇಡೀ ಉದ್ಯಮ ಅವ್ರ ಜೊತೆ ಇದೆ ಸರ್.